ಇಂದು ಬೆಂಗಳೂರು ಉತ್ತರ ಕ್ಷೇತ್ರದಲ್ಲಿ ಪ್ರೊಫೆಸರ್ Rajeev Gowda ನಾಮಪತ್ರ ಸಲ್ಲಿಕೆಗೆ ಮುಂದಾಗಿದ್ದಾರೆ. ನಾಮಪತ್ರ ಸಲ್ಲಿಕೆಗೂ ಮುನ್ನ ಫ್ರೀಡಂ ಪಾರ್ಕ್ನಲ್ಲಿ ಬೃಹತ್ ಸಮಾವೇಶವನ್ನ ನಡೆಸಿ ಸಮಾವೇಶದಲ್ಲಿ ಸಚಿವ ಕೃಷ್ಣ ಬೈರೇಗೌಡ, ಬೈರತಿ ಸುರೇಶ್, ಸಲೀಂ ಅಹಮದ್, ನಾಗರಾಜ್ ಯಾದವ್ ಕೂಡ ಉಪಸ್ಥಿತರಿದ್ದರು. ಕಾರ್ಯಕ್ರಮದಲ್ಲಿ ಸಾವಿರಾರು ಕಾರ್ಯಕರ್ತರು ಭಾಗಿಯಾಗಿದ್ದಾರೆ. ಈ ಮೂಲಕ ಸಮಾವೇಶದಲ್ಲಿ ಅಂದ್ರೆ ತಮ್ಮ ಒಗ್ಗಟ್ಟನ್ನ ಸಾರುವ ಮೂಲಕ ಆ ಸಮಾವೇಶದ ಬಳಿಕ ನಾಮಪತ್ರ ಸಲ್ಲಿಕೆಗೆ ಮುಂದಾಗಿದ್ದಾರೆ. ಕಾರ್ಯಕರ್ತರು ಕೂಡ ಭಾಗಿಯಾಗಿ ಇಷ್ಟು ದಿನ ಬಿಜೆಪಿಗೆ ಅಧಿಕಾರ ಕೊಟ್ರಿ, ಏನ್ ಪ್ರಯೋಜನ, ಬಿಜೆಪಿಯವರು ನಮ್ಗೆ ಬೇಡ, ಮೋದಿಗೆ ವೋಟ್ ಹಾಕಿ ಅಂತಾರೆ. ನಮಗ್ ವೋಟ್ ಹಾಕೋದ್ ಬೇಡ, ಮೋದಿಯವ್ರನ್ನ ಪ್ರಧಾನಿ ಮಾಡೋದಕ್ಕೆ ವೋಟ್ ಹಾಕಿ ಅಂತಾರೆ. ಕರ್ನಾಟಕಕ್ಕೆ ಅನ್ಯಾಯ ಆದ್ರೂ ಬಾಯಿ ಬಿಡ್ತಾ ಇಲ್ಲ ಯಾರು ಕೂಡ. ಸಮಾವೇಶದಲ್ಲಿ congress ಅಭ್ಯರ್ಥಿ ಪ್ರೊಫೆಸರ್ Rajeev Gowda ಈ ರೀತಿಯಾಗಿ ಮಾತನಾಡಿದ್ದಾರೆ. ತಮ್ಮ ಪರವಾಗಿ ಪ್ರಚಾರವನ್ನ ಮಾಡಿ ಮತ್ತೆ ನಮ್ಗೆ ವೋಟ್ ಮಾಡಿ, ಬಿಜೆಪಿಯಲ್ಲಿವರೆಗೂ ಅಧಿಕಾರದಲ್ಲಿದ್ರು ಏನ್ ಅಭಿವೃದ್ಧಿ ಮಾಡಿದೆ, ಮೋದಿಗೆ ಮೋದಿಗೋಸ್ಕರ ಅವರ ಫೇಸ್ ನೋಡಿ ವೋಟ್ ಹಾಕಿ ಅಂತಾರೆ. ಆದ್ರೆ ರಾಜ್ಯಕ್ಕೆ ಅನ್ಯಾಯ ಆದ್ರೆ ಕೇಂದ್ರ ಸರ್ಕಾರದ ವಿರುದ್ಧ ಮಾತನಾಡೋದಿಲ್ಲ, ಕೇಂದ್ರ ಸರ್ಕಾರದ ಹತ್ರ ಹೋಗಿ ಮಾತನಾಡಿ ರಾಜ್ಯಕ್ಕಾಗಿ ಪರಿಹಾರವನ್ನ ಬಿಡುಗಡೆ ಮಾಡೋದಿಲ್ಲ. ಹಾಗಾಗಿ congress ಅನ್ನ ಈ ಬಾರಿ ಅಧಿಕಾರಕ್ಕೆ ತನ್ನಿ ಅನ್ನುವ ರೀತಿಯಲ್ಲಿ ಕರೆಯನ್ನ ಕೊಟ್ಟಿದ್ದಾರೆ ಪ್ರೊಫೆಸರ್ Rajeev Gowda.
ಭಾರಿ ಭಾರಿ ಸಂಖ್ಯೆ ಸೇರಿದ್ದೀರಾ ಇವತ್ತು. ಈ ಶುಭ ಶುಭ ಸಂದರ್ಭದಲ್ಲಿ ನೀವೆಲ್ಲ ಬಂದಿರೋದು ನಮಗೆ ಇನ್ನೂ ಹೆಚ್ಚು ಹುಮ್ಮಸ್ಸು ಕೊಡ್ತಾ ಇದೆ. ನಿಮ್ನೆಲ್ಲ ನೋಡಿದಾಗ ಖಂಡಿತ ಈ ಸತಿ congress ಅಲೆ ಬೆಂಗಳೂರು ಉತ್ತರದಿಂದ ಶುರುವಾಗಿ ಬೆಂಗಳೂರು ಕೇಂದ್ರದಿಂದ ಬೆಂಗಳೂರು ದಕ್ಷಿಣಕ್ಕೆ ಹರಡುಬಿಟ್ಟು ಇಡೀ ಕರ್ನಾಟಕ ರಾಜ್ಯದಲ್ಲಿ, ಇಡೀ ದೇಶದಲ್ಲಿ congress ಅಲೆ ನಿಮ್ಗೆ ನಿಜವಾಗ್ಲೂ ಒಂದು ಬದಲಾವಣೆ ತರಕ್ಕೆ ಒಂದು ಅವಕಾಶ ಸಿಗ್ತಾ ಇದೆ ಅಂತ ಹೇಳ್ತೀನಿ. ಇವತ್ತು ಆಗ್ಲೇ ಬಹಳ ಜನ ಬೇರೆ ಬೇರೆ ವಿಷಯಗಳ ಬಗ್ಗೆ ಮಾತನಾಡಿದ್ದಾರೆ. ನಾವು ನಾನು ಈ ಕಾರ್ಯಕ್ರಮ ಶುರು ಆಗಕ್ ಮುಂಚೆ ನಿಮ್ ಜೊತೆ ಎಲ್ಲ ಮಾತನಾಡ್ತಾ ಬಂದಾಗ ಕೇಳಿದೆ ನಿಮ್ಗೆ, ನಮ್ಮ ಸರ್ಕಾರದ ಐ ಗ್ಯಾರಂಟಿಗಳೆಲ್ಲ ಬರ್ತಾ ಇವ ನಿಮ್ಗೆ ಅಂತ. ತಾವೆಲ್ಲರೂ ಹೇಳಿದ್ದು ಖಂಡಿತ ಬರ್ತಾ ಇದೆ, ನಮ್ಗೆ ಬಹಳ ನೆಮ್ಮದಿ ಕೊಡ್ತಾ ಇದೆ ಅಂತ ನೀವು ಹೇಳಿದ್ರಿ. ನೀವು ಯೋಚನೆ ಮಾಡಬೇಕು, ನಾವು ಏನಕ್ಕೆ ಈ ಗ್ಯಾರಂಟೀಸ್ ಕೊಟ್ಬೇಕಾಗಿತ್ತು, ನಾವು ಏನಕ್ಕೆ ಕೊಟ್ವು ಅಂತಂದ್ರೆ ನಮಗೆ ನಿಮ್ಮ ಬಗ್ಗೆ ಕಾಳಜಿ ಇದೆ, ನಿಮ್ಮ ಸಮಸ್ಯೆಗಳ ಬಗ್ಗೆ ನಾವು ನೋಡಿದಾಗ ನಮಗೆ ನಿಮಗೆ ಕಷ್ಟ ನೋಡಕ್ಕಾಗೋದಿಲ್ಲ. ಆ ಕಷ್ಟ ಎಲ್ಲಿಂದ ಬಂತು ಅಂತ ನೀವು ನೋಡ್ಬೇಕು, ಯೋಚನೆ ಮಾಡಬೇಕು. ಆ ಕಷ್ಟದ ಪರಿಸ್ಥಿತಿ ತಂದಿದ್ದು ಮೋದಿ ಸರ್ಕಾರ. ಹತ್ತು ವರ್ಷ ನೀವು ಮೋದಿ ಸರ್ಕಾರಕ್ಕೆ ಅವಕಾಶ ಕೊಟ್ಟಿದ್ದೀರಾ. ಏನ್ ಕೊಟ್ಟರು ನಿಮ್ಗೆ? ಬೆಲೆ ಏರಿಕೆ, ನಿರುದ್ಯೋಗ, ಬರೀ ಈ ತರ ಕಾರ್ಯಕ್ರಮ ಕೊಟ್ರು. ಮರ್ತ್ಬಿಟ್ಟಿದ್ದೀರಾ? ಡಿಮಾನಿಟೈಸೇಷನ್ ಅಂತ ಒಂದು ಕಾರ್ಯಕ್ರಮ ಕೊಟ್ರು. ನಿಮ್ ದುಡ್ಡು ತಗೊಳಕ್ಕೆ ನೀವೇ ಲೈನ್ ಅಲ್ಲಿ ನಿಂತ್ಕೋಬೇಕಾಗಿತ್ತು. ಅವೆಲ್ಲ ಮೋದಿ ಸರ್ಕಾರದ ಕೊಡುಗೆ ನಿಮಗೆ. ಅದೇ ತರ ನಾವು ಅದನ್ನೆಲ್ಲ ನೋಡಿದಾಗ ನಾವೇನ್ ನಮ್ಮ ಪ್ರಶ್ನೆ, ನಮ್ ಅವ್ರು ಹತ್ತು ವರ್ಷ ಏನ್ ಮಾಡಿದ್ದಾರೆ, ನಾವು ಹತ್ತು ತಿಂಗಳಲ್ಲಿ ಏನ್ ಮಾಡಿದ್ವಿ ಅಂತ ನೀವು ಹೋಲಿಸಬಹುದು. ಹತ್ತು ವರ್ಷದಲ್ಲಿ ಅವರು ಈ ತರ ಆರ್ಥಿಕ